ವಿರಾಜಪೇಟೆ ತಾಲೂಕಿನ ಏಳು ಶಾಲೆಗಳ ಸ್ಕೌಟ್ಸ್ ಮತ್ತು ಗೈಡ್ಸ್ ಪ್ರಾವೀಣ್ಯತಾ ಶಿಬಿರ ವಿರಾಜಪೇಟೆ ನಗರದ ಪ್ರಗತಿ ಶಾಲೆಯಲ್ಲಿ ಮೂರು ದಿನಗಳ ಕಾಲ ಯಶಸ್ವಿಯಾಗಿ ನಡೆಯಿತು. ವಿವಿಧ ಶಾಲೆಗಳ ಸುಮಾರು ಎಪ್ಪತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಶಿಬಿರ ಆರಂಭಕ್ಕೆ ಮುನ್ನ ವೇದಿಕೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಕೂತಂಡ ಸಚಿನ್ ಕುಟ್ಟಯ್ಯ ವಹಿಸಿದ್ರು. ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದ ರಾಣಿ ಮಾಚಯ್ಯ, ಮಾಜಿ ಶಿಕ್ಷಕರು ಹಾಗೂ ವಿರಾಜಪೇಟೆ ಕೊಡವ ಸಮಾಜದ ಮಾಜಿ ಅಧ್ಯಕ್ಷರಾದ ವಿಟಿ ನಾಣಯ್ಯ, ಜಿಲ್ಲಾ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಬೇಬಿ ಮ್ಯಾಥ್ಯೂ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಕಾಶ್, ಸಮನ್ವಯಾಧಿಕಾರಿ ವನಜಾಕ್ಷಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. ಉದ್ಘಾಟನಾ ಸಮಾರಂಭದಲ್ಲಿ ವಿರಾಜಪೇಟೆಯ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಸ್ ಪೊನ್ನಣ್ಣ ಅವರು ಆಗಮಿಸಿದ್ರು. ಶಾಸಕರು ಈ ಸಂದರ್ಭ ಮಾತನಾಡಿ, ಶಿಬಿರದಲ್ಲಿ ಮಕ್ಕಳು ವಿದ್ಯಾಭ್ಯಾಸದ ಜೊತೆಗೆ ಶಿಸ್ತನ್ನ ಕಲಿಯಲು ಅವಕಾಶ ಸಿಗುತ್ತೆ ಎಂದರು.
Nice uh, Virajpet scene. It was a nice view site.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ,
ಮಧುಷ್ ಪೋಯ ಉಪಾಧ್ಯಕ್ಷರು, ವಿರಾಜಪೇಟೆ ಭಾರತ್ ಸ್ಕೌಟ್ ಅಂಡ್ ಗೈಡ್ ಸ್ಥಳೀಯ ಸಂಸ್ಥೆ.
ಗೈಡ್ ಸಂಸ್ಥೆ ಇಡೀ ಪ್ರಪಂಚದಲ್ಲೇ ಸಮವಸ್ತ್ರಧಾರಿಯಾಗಿರುವಂಥ ಶಿಸ್ತಿನ ಜೀವನವನ್ನು ಕಲಿಸುವಂಥ ಬಹುದೊಡ್ಡ ಸಂಸ್ಥೆಯಾಗಿ ಇವತ್ತು ಭಾಳ ದೊಡ್ಡ ಕೊಡುಗೆಯನ್ನು ಕೊಟ್ಕೊಂಡ್ಬಂದಿದೆ. ನಾನು ಯಾವತ್ತೂ ಕೂಡ ಶಾಲೆಯಲ್ಲಿದ್ದಾಗ ಹೋಗಲಿಲ್ಲ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ಗೆ. ಆದರೆ ನನ್ನ ಸಹೋದರ ಒಬ್ಬ ಹೋಗಿ ರಾಜ್ಯ ಮಟ್ಟದ ಒಂದು ಕ್ಯಾಂಪ್ ನಡೀತು ಪ್ಯಾಲೇಸ್ ಗ್ರೌಂಡ್ಸ್ನಲ್ಲಿ, ಪ್ಯಾಲೇಸ್ ಗ್ರೌಂಡ್ಸ್ ಅದರಲ್ಲಿ ಭಾಗವಹಿಸ್ತಿದ್ದನ್ನ ನಾನು ಇವತ್ತು ನೆನೆಸ್ಕೊಳ್ತಾ ಇದ್ದೆ. ಅಂದರೆ ಇದು ನಿಮ್ಮ ನಾಟ್ಸ್ ಕಟ್ಟಲಿಕ್ಕೆ ಇದೆಲ್ಲ ಕಟ್ಟಲಿಕ್ಕೆ ಕಲಿಸ್ಕೊಡ್ತಾರೆ ಇದರಲ್ಲಿ. ಅವನು ಬಂದು ನಮಗೆಲ್ಲ ಕಲಿಸ್ಕೊಡೋನು, ಈ ಥರ ಕಲ್ತಿರೋದು ಅಂಥೇಳಿ. ಅದೆಲ್ಲವನ್ನು ಕೂಡ ಇವತ್ತು ನಿಮ್ಮನ್ನು ನೋಡಿದಾಗ ನೆನೆಸ್ಕೊಳ್ತಾ ಇದ್ದೆ ನಾನು. ನಮಗೆ ಮುಖ್ಯವಾಗಿ ಜೀವನದಲ್ಲಿ ವಿದ್ಯಾಭ್ಯಾಸದ ಜೊತೆ ಶಿಸ್ತನ್ನು ಕಲಿಬೇಕು, ಎಲ್ಲರೂ ಕೂಡ ಹೇಳ್ಕೊಡ್ತಾರಲ್ಲ.
ಆ ಕ್ಯಾಂಪ್ನಲ್ಲಿ ಅವರ ಮಕ್ಕಳ ಎಲ್ಲ ವಿಷಯಗಳನ್ನು ಅವರು ಆರು ಬುಲೆಟಿನ್ಸ್ನಲ್ಲಿ ಬಿಡುಗಡೆ ಮಾಡ್ತಾರೆ. ಅದಾದಮೇಲೆ ಸಾವಿರದ ಒಂಬೈನೂರ ಎಂಟರಲ್ಲಿ ಸ್ಕೌಟಿಂಗ್ ಫಾರ್ ಬಾಯ್ಸ್ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಅದನ್ನ ಓದಿದಂತಹ ಆ ವಠಾರದ ಹಾಗೂ ಊರಿನ ಎಲ್ಲ ಮಕ್ಕಳು, ಯುವಕರು ಎಲ್ಲರೂ ಸೇರಿ ಅಲ್ಲಲ್ಲಿ ಇದೇ ರೀತಿ ಟೆಂಟ್ಗಳನ್ನ ಹಾಕೊಂಡು ಅಲ್ಲಲ್ಲಿ ಗುಂಪು ಸೇರಿಕೊಂಡು ಚಟುವಟಿಕೆಗಳನ್ನು ಮಾಡುವುದನ್ನು ಅವ್ರು ನೋಡ್ತಾರೆ.
ನಮ್ಮ ಸನ್ಮಾನ್ಯ ಶ್ರೀ ಜಿಮ್ಮಿ ಸಿಕೇರ್ ಅವರು ನೀಡಬೇಕಾಗಿ ಕೇಳ್ಕೊಳ್ತೇವೆ.
ಜಾಯ್ನ್ ಆಗಿದ್ದೆ. ಏಯ್ಟಿ ತ್ರೀಯಿಂದ ಏಯ್ಟಿ ಸಿಕ್ಸ್ವರೆಗೆ ನನಗೆ ಟ್ರೈನಿಂಗ್ ಏನು ಆಗಿರಲಿಲ್ಲ. ಆದರೆ ನಾನು ಎಲ್ಲ ವರ್ಷಗಳಲ್ಲಿ ನಾಲ್ಕು ಐದು ಕ್ಯಾಂಪ್ಗಳನ್ನು ಮಾಡಿದ್ದೆ ಸೋಮವಾರಪೇಟೆ ತಾಲೂಕಿನಲ್ಲಿ. ಆಗ ನಾನು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ನಾನು ಹೆಬ್ಬಾಲೆಯಲ್ಲಿ ಟ್ರೈನಿಂಗ್ ಪಡೆದೆ. ಈಗ ತಾನೇ ನೀವೆಲ್ಲ ನಿಂತು ಒಂದು ಶ್ರದ್ಧಾಂಜಲಿ ಅರ್ಪಿಸಿದ್ದೀರಾ. ಮೀನಾಕ್ಷಿ ಮೇಡಮ್ ಆಗಿರ್ಬೋದು, ನಮ್ಮ ಅಯ್ಯಣ್ಣ ಸರ್ ಆಗಿರ್ಬೋದು, ಅವರೆಲ್ಲ ಸಹ ನಾವು ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ದೇವೆ. ಆಗ ಎಂಬತ್ತಾರರಲ್ಲಿ ಹೆಬ್ಬಾಲೆಯಲ್ಲಿ ಕ್ಯಾಂಪ್ ಮಾಡಿದೆವು. ಆ ಕ್ಯಾ ಅಲ್ಲಿ ನಮಗೆ ಟ್ರೈನಿಂಗ್ ಕ್ಯಾಂಪ್ ಆಯಿತು. ಹೀಗೆ
ನಮ್ಮ ವಿರಾಜಪೇಟೆಯಲ್ಲಿ ನನಗೆ ಗೊತ್ತಾದಂಗೆ, ನನಗೆ ನನ್ನ ಒಂದು ಅನುಭವಕ್ಕೆ ಬಂದಾಗೆ ಸುಮಾರು ಹದಿನಾಲ್ಕು ವರ್ಷದ ಹಿಂದೆ ಇದು ಈ ಥರದ ಒಂದು ಕ್ಯಾಂಪ್ ನಡೆದಿತ್ತು. ಅದಾದಮೇಲೆ ಮತ್ತೆ ಯಾವೆಲ್ಲ ನಡೆದಿತ್ತು ಅದು ಗೊತ್ತಿಲ್ಲ ನನಗೆ. ಕಾಬ್ಸ್ ಶಾಲೆಯಲ್ಲಿ ಅಲ್ಲೂ ಕೂಡ ಸುಮಾರು ನೂರು ನೂರಿಂದ ನೂರಿಪ್ಪತ್ತು ವಿದ್ಯಾರ್ಥಿಗಳು ಇದ್ದಂಥ ಒಂದು ಒಂದು ದೊಡ್ಡ ಕ್ಯಾಂಪ್. ಸಾಕಷ್ಟು ಜವಾಬ್ದಾರಿ ಇದೊಂದು ಕ್ಯಾಂಪ್. ಇದು ಇದು ಹುಡುಗಾಟದ ಮಾತಲ್ಲ, ಎಲ್ಲರೂ ಸೇರಬೇಕು. ಮತ್ತು ಅದಕ್ಕೆ ಲೀಡರ್ಶಿಪ್ ತಗೊಳ್ಳೋಂಥ ಒಂದು ಆ, ಒಂದು ದೃಢ ಸಂಕಲ್ಪ ಇರಬೇಕು, ಮತ್ತು ಅಚ್ಚುಕಟ್ಟಾಗಿರ್ಬೇಕು. ಮತ್ತು ಇದೆಲ್ಲ ಎಲ್ಲ ವಿದ್ಯಾರ್ಥಿಗಳನ್ನು ಕ್ಷೇಮವಾಗಿ ಮತ್ತು ಅವ್ರ ಕಲಿಕೆಯಲ್ಲೂ ಕೂಡ ಮತ್ತು ಇಲ್ಲಿ ವಿಚಾರಗಳಲ್ಲೂ ಕೂಡ ಅವ್ರಿಗೆ ಮ ಮುಟ್ಟುವಂತೆ ನಡಿಬೇಕು.
ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ. ನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈ ಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತಸ, ಇಲ್ಲಿ ಸಂತಸ. ವೀರ ಧೀರರಾಳಿದ ಭವ್ಯ ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತಸ, ಇಲ್ಲಿ ಸಂತಸ.
देना हमारा कर्म हो सेवा, हमारा धर्म हो सेवा, सदा ईमान हो सेवा।